ಸ್ನೇಹಿತರೆ, ನಮಸ್ಕಾರ. ನಮ್ಮ ಕೋಲಾರದ ಒಂದು ಬೈಕ್ ಶೋರೂಮ್ ನಲ್ಲಿ ಒಂದು ಸ್ಕೂಟರ್ ಖರೀದಿಯ ಮೇಲೆ 10,010 ರೂಪಾಯಿಯಷ್ಟು ನೀವು ಸೇವ್ ಮಾಡಬಹುದು. ಸ್ಕೂಟರ್ ಯಾವುದು, ಆಫರ್ ಏನು ಅಂತ ತಿಳಿಸಿಕೊಡ್ತೀನಿ. ಈ ರೀಲ್ ತಪ್ಪದೆ ಸೇವ್ ಮಾಡ್ಕೊಳ್ಳಿ. ನಮ್ಮ ಕೋಲಾರದ ಬೈಪಾಸ್ ಬಳಿ RV school ಪಕ್ಕದಲ್ಲಿರುವ ಯಮಹಾ ಶೋರೂಮ್ ನಲ್ಲಿ ಟ್ರಸ್ಟೆಡ್ ಬೈಕ್, ಸ್ಕೂಟರ್ ಸಿಗೋದು ನಿಮ್ಗೆಲ್ಲ ಗೊತ್ತೇ ಇದೆ. ಲೇಟೆಸ್ಟ್ ಡಿಸೈನ್ ಹಾಗೂ ರೀಸನಬಲ್ ಪ್ರೈಸ್ ಗೆ ಫೇಮಸ್ ಆಗಿರುವ ಯಮಹಾ ಮೋಟಾರ್ಸ್ ರವರು ಇಂಡಿಯನ್ ಮಾರ್ಕೆಟ್ ಗೆ the best bikes and scooters ಅನ್ನ ಇಂಟ್ರೊಡ್ಯೂಸ್ ಮಾಡ್ತಾ ಇರ್ತಾರೆ. ಅದೇ ರೀತಿ ಈ ವಿಡಿಯೋದಲ್ಲಿ ಇಂಡಿಯಾಸ್ ಫಸ್ಟ್ ಹೈಬ್ರಿಡ್ ಸ್ಕೂಟರ್ ಬಗ್ಗೆ ಹಾಗೂ ಆಫರ್ ಬಗ್ಗೆ ತಿಳಿಸಿಕೊಡ್ತೀವಿ. ಅದುವೇ RayZR 125 FI Hybrid Street Rally. ಈ ಸ್ಕೂಟರ್ ನ ಡಿಸೈನ್, ಫೀಚರ್ಸ್ ಅಂಡ್ ಪರ್ಫಾರ್ಮೆನ್ಸ್ ಬಗ್ಗೆ ನೋಡೋದಾದ್ರೆ,
125 cc FI engine, negative LCD meter display.
21 litre under seat capacity, multi functioning key, front disc brake with UBS system, big foot space, E20 fuel adoption, Bluetooth connectivity, hybrid system ಸೇರಿ ಹಲವಾರು ಫೀಚರ್ಸ್ ಅವೈಲಬಲ್ ಇವೆ. ಯಮಹಾ ಮೋಟಾರ್ಸ್ ನ 70th anniversary celebratory offer ಪ್ರಯುಕ್ತ RayZR 125 FI hybrid scooter ಮೇಲೆ ಅದ್ಭುತವಾದ ಆಫರ್ಸ್ ಅನ್ನ ಕೊಡ್ತಿದ್ದಾರೆ. ನೀವೇನಾದ್ರೂ ಈ ಸ್ಕೂಟರ್ ಪರ್ಚೇಸ್ ಮಾಡಿದ್ರೆ ಆನ್ ರೋಡ್ ನಲ್ಲಿ ಆಫರ್ ಹಾಗೂ ಫ್ರೀ 10 ಇಯರ್ಸ್ ವಾರಂಟಿ ಸೇರಿ ₹10,010 ನಷ್ಟು ಸೇವಿಂಗ್ಸ್ ಅನ್ನ ಮಾಡಬಹುದು. ಡಿಫ್ರೆಂಟ್ ಕಲರ್ಸ್ ನಲ್ಲಿ ಈ ಸ್ಕೂಟರ್ ಅವೈಲಬಲ್ ಇದೆ. ಪಾರ್ಟ್ಸ್ ಅಂಡ್ ಅಕ್ಸೆಸರೀಸ್ ಸಿಗುತ್ತೆ, ಹಾಗೆ ಬೆಸ್ಟ್ ಸರ್ವಿಸ್ ಇದೆ. ನೀವು ಒಮ್ಮೆ ನಮ್ಮ ಕೋಲಾರದ ಯಮಹಾ ಶೋರೂಮ್ಗೆ ಭೇಟಿ ನೀಡಿ ಸ್ನೇಹಿತರೆ. ಧನ್ಯವಾದಗಳು.